ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮುಂಗಾರು ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿದೆ. ಸೊ ಬೆಳೆಗೆ ವಿಮೆ ಮಾಡಿಸಲು ಅವಕಾಶವಿದ್ದು ಆಸಕ್ತರು ಯಾವೆಲ್ಲ ದಾಖಲೆಗಳನ್ನು ಸಲ್ಲಿಸಬೇಕು ನೀವು ಬೆಳೆ ವಿಮೆಯನ್ನು ಮಾಡಿಸಬೇಕು ಅಂತಂದರೆ, ಸೊ ಹಾಗೆ ಯಾವ ಬೆಳೆಗೆ ಯಾವ ಕೊನೆಯ ದಿನಾಂಕ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸೊ ಮೊದಲಿಗೆ ನೋಡೋದಾದರೆ ನೀವು ಮುಂಗಾರಿನ ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ಏನೆಲ್ಲ ದಾಖಲೆಗಳು ಬೇಕು ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ನಿಮಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಎರಡನೇದಾಗಿ ಪಹಣಿ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಪಾಸ್ ಪುಸ್ತಕ ಬೇಕಾಗುತ್ತೆ, ಹಾಗೆ ನಾಮಿನಿಯ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಸೊ ಇಷ್ಟೆಲ್ಲ ದಾಖಲೆಗಳು ಇದ್ದರೆ ನೀವು ಬೆಳೆ ವಿಮೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವ ಬೆಳೆಗೆ ಕೊನೆಯ ಯಾವ್ಯಾವ ದಿನಾಂಕ ಇದೆ ಅನ್ನೋದನ್ನು ನೋಡೋದಾದರೆ, ನೀವು ಒಂದು ವೇಳೆ ಅಲಸಂದೆ ಏನಾದರೂ ಬೆಳೆದಿದ್ದರೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ತನಕ ಕೊನೆಯ ದಿನಾಂಕ ಇರುತ್ತೆ. ಅಷ್ಟರೊಳಗಾಗಿ ನೀವು ಏನು ಬೆಳೆ ವಿಮೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ಎಳ್ಳನ್ನು ಬೆಳೆದಿದ್ದರೆ ನೀವು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮಗೆ ಅವಕಾಶ ಇರುತ್ತೆ. ಸೊ ಅದನ್ನು ನೀವು ಸಲ್ಲಿಸ್ಬೋದು. ಅಥವಾ ನೀವೇನಾದರೂ ರಾಗಿಯನ್ನು ಬೆಳೆದಿದ್ದರೆ, ಅದು ನೀರಾವರಿಯಲ್ಲಿ ಏನಾದರೂ ರಾಗಿಯನ್ನು ಬೆಳೆದಿದ್ದರೆ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರ ತನಕ ನಿಮಗೆ ಟೈಮ್ ಇರುತ್ತೆ. ಒಂದು ವೇಳೆ ಅರಿಶಿಣವನ್ನು ಬೆಳೆದಿದ್ದರೆ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಟೈಮ್ ಇರುತ್ತೆ. ಒಂದು ವೇಳೆ ಮುಸುಕಿನ ಜೋಳ ಬೆಳೆದಿದ್ದರೆ, ಅಂದರೆ ಏನಾದರೂ ಮಳೆಗೆ ಏನಾದರೂ ಅವಲಂಬಿತವಾಗಿ ನೀವೇನಾದರೂ ಬೆಳೆದಿದ್ದರೆ ಅದಕ್ಕೆ ನಿಮಗೆ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಟೈಮ್ ಇರುತ್ತೆ. ಅಥವಾ ರಾಗಿಯನ್ನು ಬೆಳೆದಿದ್ದರೆ, ರಾಗಿಯನ್ನು ಅದು ಅದು ಏನು ಮಳೆಗೆ ಮಳೆಗೆ ಏನಾದರೂ ನೀವು ಅವಲಂಬಿತವಾಗಿ ಬೆಳೆದಿದ್ದರೆ ಅದಕ್ಕೂ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರ ತನಕ ಟೈಮ್ ಇರುತ್ತೆ. ಮುಸುಕಿನ ಜೋಳ ಬೆಳೆದಿದ್ದರೆ, ನೀರಾವರಿಯಲ್ಲಿ ಏನಾದರೂ ಬೆಳೆದಿದ್ದರೆ ಅದಕ್ಕೂ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಟೈಮ್ ಆಗಿರುತ್ತೆ. ಹಾಗೆ ಭತ್ತವನ್ನು ಬೆಳೆದಿದ್ದರೆ, ನೀರಾವರಿಯಲ್ಲಿ ಏನೋ ಭತ್ತ ಬೆಳೆದಿದ್ದರೆ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ತನಕ ನಿಮಗೆ ಟೈಮ್ ಇರುತ್ತೆ ಫ್ರೆಂಡ್ಸ್. ಸೊ ಇಷ್ಟು ಇವೆಲ್ಲ ಬೆಳೆಗಳಿಗೆ ಈ ಇಷ್ಟು ಕೊನೆಯ ದಿನಾಂಕಗಳಾಗಿರುತ್ತೆ. ನೀವು ಯಾವ ಬೆಳೆಯನ್ನು ಬೆಳೆದಿರೋ ನೋಡಿಬಿಟ್ಟು ನೀವು ಆ ಆ ಟೈಮ್ ಒಳಗಾಗಿ ನಿಮ್ಮ ಫಸಲು ಬಿಮಾ ಯೋಜನೆಯ ಬೆಳೆ ವಿಮೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಸೊ ಹಾಗೆ ಈ ಬೆಳೆ ವಿಮೆಯ ಉಪಯೋಗ ಏನಪ್ಪ ಅಂತಂದರೆ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಫಸಲು ಏನಾದರೂ ನಾಶ ಆದರೆ ಪರಿಹಾರದ ಹಣವಾಗಿ ನಿಮಗೆ ದೊರೆಯುತ್ತದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಂದು ಎಕರೆಗೆ ನೀವೇನಾದರೂ ರಾಗಿ ಬೆಳೆದಿದ್ದರೆ, ನೀರಾವರಿಲಿ ಬೆಳೆದಿದ್ದರೆ, ಬೆಳೆಯನ್ನು ಆ ಬೆಳೆಗೆ ವಿಮೆ ಮಾಡಿಸಲು ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಪಾಯಿಂಟ್ ಇಪ್ಪತ್ನಾಲ್ಕು ಪೈಸೆವನ್ನು ನೀವು ಕಟ್ಟಬೇಕಾಗುತ್ತೆ ವಿಮೆಯನ್ನು. ಸೊ ನಾಟಿ ಅದನ್ನು ನೀವು ನಾಟಿ ಮಾಡಿದ ದಿನದಿಂದ ಕಟಾವು ಮಾಡುವ ದಿನದವರೆಗೆ ಯಾವುದೇ ಹಂತದಲ್ಲಿ ಏನಾದರೂ ಫಸಲು ನಾಶ ಆದರೆ ನಿಮಗೆ ಹದಿನೆಂಟು ಸಾವಿರದ ಆರುನೂರ ಹದಿನಾರು ಪಾಯಿಂಟ್ ಇಪ್ಪತ್ತು ಪೈಸೆ ರೂಗಳ ಪರಿಹಾರ ನಿಮಗೆ ದೊರೆಯುತ್ತೆ ಫ್ರೆಂಡ್ಸ್. ಸೊ ಇಷ್ಟು ಇದು ಉಪಯೋಗ. ಇದು ಒಂದು ಬೆಳೆಗೆ ನಾನು ಎಕ್ಸಾಂಪಲ್ ಹೇಳಿದ್ದೀನಿ. ಇದೇ ರೀತಿಯಾಗಿ ಬೇರೆ ಬೇರೆ ಬೆಳೆಗೆ ಅದರದ್ದೇ ಆದ ರೀತಿಯಲ್ಲಿ ನೀವು ವಿಮೆಯನ್ನು ಕಟ್ಟಬೇಕಾಗುತ್ತೆ. ಹಾಗೆ ಅದರದ್ದೇ ಆದ ರೀತಿಯಲ್ಲಿ ನಿಮಗೆ ನಾಶವಾದರೆ ಒಂದು ವೇಳೆ ನಿಮಗೆ ಪರಿಹಾರ ಧನವನ್ನು ಕೂಡ ಸಿಗುತ್ತೆ. ಹಾಗೆ ನೀವು ಇದನ್ನು ಇನ್ನೊಂದು ಇಂಪಾರ್ಟೆಂಟಾಗಿ ತಿಳಿದಿರಬೇಕಾದ ವಿಷಯ ಏನಪ್ಪ ಅಂತಂದರೆ, ಫಸಲೇನಾದರೂ ನಾಶ ಆದರೆ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ವಿಮೆ ಮಾಡಿಸಿದ ಕಚೇರಿಗಾಗಿರ್ಬೋದು, ಫಾರ್ ಎಕ್ಸಾಂಪಲ್ ಗ್ರಾಮವನ್ಗಾಗಿರ್ಬೋದು ಅಥವಾ ಗೃ ಕೃಷಿ ಇಲಾಖೆಗೆ ಮಾಹಿತಿಯನ್ನು ನೀವು ನೀಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ಇದನ್ನು ನೀವು ಎಲ್ಲಿ ಮಾಡಿಸ್ಬೇಕಪ್ಪ ಅಂತಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಸೆಂಟ್ರಿಗೆ ಹೋಗ್ಬೋದು, ಅಥವಾ ಕರ್ನಾಟಕ ಒಂದು ಸೆಂಟ್ರಿಗೆ ಹೋಗ್ಬೋದು, ಅಥವಾ ಬೆಂಗಳೂರು ಒಂದು ಸೆಂಟ್ರಿಗೆ ಹೋಗ್ಬೋದು. ಸೊ ಇವೆಲ್ಲ ಸೆಂಟ್ರಲ್ಲಿ ಹೋಗಿ ನೀವು ನಿಮ್ಮ ಏನು ಬೆಳೆ ವಿಮೆಗೆ ಮುಂಗಾರು ಮುಂಗಾರಿನ ಬೆಳೆ ವಿಮೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಇಂಪಾರ್ಟೆಂಟ್ ಆದ ಮಾಹಿತಿ. ಸೊ ಯಾರೆಲ್ಲ ರೈತರಿದ್ದಾರೋ ಸೊ ಅವ್ರು ಎಲ್ಲರಿಗೂ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡಿದ್ದೀನಿ. ಸೊ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಅವ್ರಿಗೆಲ್ಲರಿಗೂ ಇದರ ಉಪಯೋಗ ಪಡೆದುಕೊಳ್ಳಿ. ಸೊ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಅವಾಗ ಇದೇ ರೀತಿಯಾಗಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.